ನಮ್ಮ ಎಷ್ಟು ಜನ್ಮದ ಪುಣ್ಯವು ತಮ್ಮ ವಂಶದ ಜೊತೆ ವಿವಾಹ ಸಂಬಂಧವನ್ನು ಬೆಳೆಸುವ ಭಾಗ್ಯ ನಮ್ಮದಾಯಿತು. ಮಹಾರಾಣಿ ಕೌಸಲ್ಯಾದೇವಿ, ನಮ್ಮ ಪುತ್ರಿ ಸೀತೆ ತಮ್ಮ ಸೊಸೆಯಾಗುತ್ತಿರುವುದು ಅವಳ ಪೂರ್ವಜನ್ಮದ ಪುಣ್ಯವೆಂಬುದೇ ನನ್ನ ಭಾವನೆ.
ಮಹಾರಾಣಿ, ನಿಮ್ಮ ವಂಶದ ಪುತ್ರಿ ನಮ್ಮ ವಂಶವನ್ನು ಸೇರುತ್ತಿರುವುದು ನಮ್ಮ ಭಾಗ್ಯವೇ ಸರಿ. ಸೀತೆಯು ನನ್ನ ಸೊಸೆಯಾಗುತ್ತಿರುವುದು ಅವಳು ಮಾಡಿರುವ ತಪಸ್ಸಿನ ಫಲ ಎನ್ನುವುದಾದರೆ, ಪ್ರಪಂಚದ ರಾಜ ಮಹಾರಾಜರು ಅವಳನ್ನು ಪಡೆಯಲು ವಿಫಲರಾಗಿ ನನ್ನ ಪುತ್ರ ರಾಮಚಂದ್ರನು ಅವಳನ್ನು ಪಡೆಯುತ್ತಿದ್ದಾನೆ ಎಂದರೆ ಅದು ನಮ್ಮ ಭಾಗ್ಯವೇ ಸರಿ.
ತಮ್ಮ ಪುತ್ರಿ ಸೀತೆಯನ್ನು ಸ್ವಯಂವರದಲ್ಲಿ ಪಡೆಯಲಾಗಲಿಲ್ಲವಲ್ಲ ಎಂದು ರಾಜರುಗಳೆಲ್ಲ ಒಟ್ಟಾಗಿ ಸೇರಿ ಮಿಥಿಲೆಯನ್ನು ಆಕ್ರಮಿಸಿ ಸೋತರು ಎಂಬ ವಿಚಾರವನ್ನು ಕೇಳಿದೆವು. ಆಗಲೇ ಸೀತೆ ಎಂತಹ ಅಪ್ರತಿಮವಾದ ಗುಣವುಳ್ಳವಳು ಎಂದು ನಾವು ಯೋಚಿಸಿದ್ದೆವು. ಅಂತಹ ಸೀತೆ ನಮ್ಮ ಕುಟುಂಬದವಳಾಗಿ ಬರುತ್ತಿರುವಳಲ್ಲ ಎಂದು ನಾವು ಹೆಮ್ಮೆಯಿಂದ ಮಾತನಾಡಿಕೊಂಡೆವು. ಅಲ್ಲವೇ ಕೈಕೇಯಿ?
ಹೌದು, ಅಂತಹ ಕನ್ಯಾರತ್ನವನ್ನು ನಮ್ಮ ರಾಮಚಂದ್ರ ಕಾಡಿ ಬೇಡಿ ಪಡೆಯದೆ ತನ್ನ ಪರಾಕ್ರಮದಿಂದ ಪಡೆಯುತ್ತಿದ್ದಾನಲ್ಲ ಎಂದು ರಾಮಚಂದ್ರನ ಬಗ್ಗೆ ನಮಗೆ ಹೆಮ್ಮೆ ಎನಿಸುತ್ತದೆ.
ಸತ್ಕುಲ ನಾರಿಯರೇ, ಮಹಾರಾಣಿಯರೇ, ತಮ್ಮ ಮಾತುಗಳನ್ನು ಕೇಳಿ ನನಗೆ ಅತ್ಯಾನಂದವಾಗುತ್ತಿದೆ. ತಾವೆಲ್ಲರೂ ಬಹಳ ದೂರದಿಂದ ಪ್ರಯಾಣವನ್ನು ಮಾಡಿ ದಣಿದು ಬಂದಿದ್ದೀರಿ. ಇಂದು ವಿಶ್ರಾಂತಿಯನ್ನು ಪಡೆಯಿರಿ. ಸದಾಕಾಲ ತಮ್ಮ ಅಗತ್ಯಗಳನ್ನು ಪೂರೈಸಲು ನಮ್ಮ ಸಖಿಯರು ತಮ್ಮ ಆಜ್ಞೆಗಾಗಿ ಕಾದಿರುತ್ತಾರೆ. ನನ್ನೊಡನೆ ಮಾತನಾಡಬೇಕು ಎಂದು ಹೇಳಿ ಕಳುಹಿಸಿದೊಡನೆ ನಾನು ಹೊರಟು ಬರುತ್ತೇನೆ. ತಾವೆಲ್ಲರೂ ಸಂಭ್ರಮದಿಂದ ಸಂತೋಷದಿಂದ ಈ ಕಲ್ಯಾಣವನ್ನು ನೆರವೇರಿಸಿಕೊಡಬೇಕು ಎಂದು ಪ್ರಾರ್ಥಿಸುತ್ತೇನೆ.
ಮಹಾರಾಣಿ, ದೈವಾನುಗ್ರಹ, ಗುರು ಹಿರಿಯರ ಆಶೀರ್ವಾದವಿರುವ ಈ ಕಲ್ಯಾಣದಲ್ಲಿ ಸಂತೋಷಕ್ಕೇನು ಕೊರತೆ? ಎಲ್ಲವೂ ಸಾಂಗವಾಗಿಯೇ ನಡೆಯುತ್ತದೆ.
ಧನ್ಯಳಾದೆ ಮಹಾರಾಣಿ, ಧನ್ಯಳಾದೆ.